ಎಲ್ಲರಿಗೂ ನಮಸ್ಕಾರ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೇನೆ. ನಾನು ಇನ್ನೊಂದು ಟೈಪಲ್ಲಿ ಮೊಟ್ಟೆ ಬಿರಿಯಾನಿ ಮಾಡೋದು ಹೇಗಂತ ತೋರಿಸ್ತಾ ಇದ್ದೇನೆ. ಅದು ಹೇಗಂತ ನೋಡ್ಕೊಂಡು ಬನ್ನಿ ಆಯಿತಾ.
ಮೊಟ್ಟೆ ಬಿರಿಯಾನಿಗೆ 8 ನೀರುಳ್ಳಿ ತಗೊಂಡಿದ್ದೇನೆ ನಾನಿಲ್ಲಿ, ಈ ಮೀಡಿಯಮ್ ಗಾತ್ರದ್ದು. ಆಮೇಲೆ 2 ಟೊಮೆಟೊ ದೊಡ್ಡ ದೊಡ್ಡದು, ಆಮೇಲೆ 8 ಹಸಿಮೆಣಸು ತಗೊಂಡಿದ್ದೇನೆ. ಮತ್ತು 1 ಕಟ್ಟು ಕೊತ್ತಂಬರಿ ಸೊಪ್ಪು, ಆಮೇಲೆ 1/4 ಕಟ್ಟು ಪುದೀನ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಎಲ್ಲ ನೀರುಳ್ಳಿಯನ್ನು. ಆಮೇಲೆ ಹಸಿಮೆಣಸಿಗೆ ಉದ್ದ ಸಿಗ್ದಿಟ್ಕೊಂಡಿದ್ದೇನೆ. ಇದು ಟೊಮೆಟೊ ನಾನು ರುಬ್ಬೋದು, ಅದಕ್ಕೋಸ್ಕರ ಈ ಥರ ದೊಡ್ಡ ದೊಡ್ಡದು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಆ್ಯಕ್ಚುಲಿ ಸಾಮಾನ್ಯ ಎಲ್ಲರೂ ರುಬ್ಬುವುದಿಲ್ಲ, ಕಟ್ ಮಾಡಿ ಹಾಕ್ತಾರೆ. ನಾನು ರುಬ್ಬುತ್ತೇನೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ. ಇದರಲ್ಲಿ ಸ್ವಲ್ಪ ನೀರುಳ್ಳಿಯನ್ನು ಗೋಲ್ಡನ್ ಫ್ರೈ ಮಾಡಿ ತೆಗೆದಿಟ್ಕೊಳ್ತೇನೆ, ಸ್ವಲ್ಪ ನೀರುಳ್ಳಿ ಹಾಗೆ ಇಡ್ತೇನೆ. ಈಗ ಟೊಮೆಟೊವನ್ನು ರುಬ್ಕೊಂಡು ಬರ್ತೇನೆ. ಈಗ ನೋಡಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಇದನ್ನು ರುಬ್ಕೊಂಡು ಬರ್ತೇನೆ.
ಈಗ ಬಾಣಲೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ತಕ್ಕೊಂಡು ಅದರಲ್ಲಿ ಇದು ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೇನೆ. ನೀರುಳ್ಳಿ ಕಟ್ ಮಾಡಿದ್ರಲ್ಲಿ ಮುಕ್ಕಾಲು ಭಾಗದಷ್ಟು ನೀರುಳ್ಳಿಯನ್ನು ಹೀಗೆ ಗೋಲ್ಡನ್ ಬ್ರೌನ್ ಬರುವ ಹಾಗೆ ಕೆಂಪು ಮಾಡಿ ಇಟ್ಕೊಳ್ತೇನೆ.
ಇಲ್ಲೀಗ ನೀರು ಕುದೀತಾ ಉಂಟು. ಇದು ಅನ್ನ ಮಾಡಲಿಕ್ಕೆ ಬಾಸುಮತಿ ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೇನೆ. ಬಾಸುಮತಿ ಅಕ್ಕಿ 3/4 kg ತಗೊಂಡಿದ್ದೇನೆ, ಅಂದರೆ 3 ಲೋಟದಷ್ಟು ಬರುತ್ತದು. ಅದನ್ನು ತಗೊಂಡಿದ್ದೇನೆ. ಅದನ್ನು ನೆನೆಸೋದೆಂತ ಇಲ್ಲ, ಸ್ವಲ್ಪ ಇದು ತೊಳೆದು ಹಾಕ್ಕೊಂಡಿದ್ದೇನೆ ಕುದಿಯುವ ನೀರಿಗೆ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೇನೆ. ತುಪ್ಪ ಬೇಕಾದ್ರೆ ತುಪ್ಪ ಹಾಕ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು. ಇಲ್ಲೀಗ ಇದು ಕುದಿಯುವಾಗ ದಾಲ್ಚಿನ್ನಿ ಎಲೆ ಮತ್ತು 2 ಪರಿಮಳ ಎಲೆ ಮತ್ತು ಈ ಗರಂ ಮಸಾಲೆಗಳಂದರೆ ಶಾಹಿ ಜೀರಾ, ಚಕ್ಕೆ, ಲವಂಗ, ಏಲಕ್ಕಿ, ಅದು ಮತ್ತು ಒಂದು ನಕ್ಷತ್ರ ಮೊಗ್ಗು, ಇದನ್ನೆಲ್ಲ ಹಾಕ್ಕೊಂಡಿದ್ದೇನೆ. ಇದರೊಟ್ಟಿಗೆ ದ್ರಾಕ್ಷಿ ಗೇರು ಬೀಜನೂ ಹಾಕಿದ್ದೇನೆ, ಅದು ಸ್ಕಿಪ್ ಆಗಿದೆ ಹಾಕಿದ್ದು. ಇದೀಗ ಕರೆಕ್ಟ್ ಅನ್ನ ಬೆಂತ ನೋಡೋದು ಹೇಗೆಂದರೆ, ಅಂದರೆ ಮುಕ್ಕಾಲು ವಾಸಿ ಬೇಯಬೇಕು, ಸರಿ ಬೇಯಬಾರ್ದು. ಇದು ನಾವು ಇದು ಅನ್ನ ಅದು ಅಗಳು ತಗೊಂಡು ಕೈಯಲ್ಲಿ ಹೀಗೆ ಪ್ರೆಸ್ ಮಾಡಿದರೆ ಅದು ಕಟ್ಟಾಗಬೇಕು. ಆ ಥರ ಮಾಡಿದರೆ ಸರಿಯಾಗುತ್ತದು. ಆಮೇಲೆ ಬಾಗಿ ತೆಗೆದಿಟ್ಕೊಳ್ಬೇಕು ಅದನ್ನು.
ಈಗ ಇಲ್ಲಿ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿದ್ದೇನೆ. ತುಪ್ಪ ಹಾಕಿ ಎಣ್ಣೆ ಬೇಕಾದರೆ ಎಣ್ಣೆ ಹಾಕ್ಕೊಳ್ಬೋದು, ನೀರುಳ್ಳಿ ಕಾಯಿಸಿದ ಎಣ್ಣೆ ಇರುತ್ತಲ್ಲ ಅದನ್ನು ಹಾಕ್ಕೊಳ್ಬೋದು. ಈ ಮೊಟ್ಟೆಯನ್ನು ನಮಗೆ ಎಷ್ಟು ಬೇಕು ಮೊಟ್ಟೆ ಉಂಟಲ್ಲ ಅದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದನ್ನೊಂಚೂರು ಫ್ರೈ ಮಾಡಬೇಕು. ಫ್ರೈ ಮಾಡುವ ಹೊತ್ತಿಗೆ ಒಂದು ಸ್ವಲ್ಪ ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಮೆಣಸಿನ ಪುಡಿ, ಅದೇ ಖಾರದ ಪುಡಿ ಹೇಳ್ತಾರಲ್ಲ ಅದು, ಮತ್ತು ಸ್ವಲ್ಪ ಇದು ಉಪ್ಪು, ಅದನ್ನು ಹಾಕಿ ಅದರಲ್ಲೇ ಆ ತುಪ್ಪದಲ್ಲಿ ಒಂಚೂರು ಫ್ರೈ ಮಾಡ್ಕೊಳ್ಬೇಕು ಆ ಮೊಟ್ಟೆಯನ್ನೆಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ರ ಮೇಲೆ ಅದು ಸರಿ ಫ್ರೈ ಆದ ಮೇಲೆ ಅದನ್ನೆಲ್ಲ ಮೊಟ್ಟೆಯನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡಿರಿ. ಈಗ ಅದೇ ಎಣ್ಣೆ ಅಥವಾ ತುಪ್ಪಕ್ಕೆ ಉಳಿದಿರುವ ನೀರುಳ್ಳಿಯನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಚಂದ ಕೆಂಪಾಗೋಲ್ಲವರೆಗೆ ಫ್ರೈ ಮಾಡ್ಕೊಳ್ಬೇಕು. ಆಮೇಲೆ ಅದಕ್ಕೆ ಹಸಿಮೆಣಸು ಕೊಚ್ಚಿರುವುದನ್ನು ಹಾಕ್ಕೊಂಡು ಪುನಃ ಫ್ರೈ ಮಾಡಿ. ಅದು ಸಹ ಫ್ರೈ ಆಗಬೇಕು. ಹಸಿಮೆಣಸು ಸಹ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ನಾನು 2 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೇನೆ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದನ್ನು ಸಹ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ವಾಸನೆ ಹೋಗೋವರೆಗೆ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ನಾವು ಇದು ಟೊಮೆಟೊ ಕಡ್ದಿರುತ್ತಲ್ಲ, ರುಬ್ಕೊಂಡಿರುವ ಟೊಮೆಟೊನ ಅದನ್ನು ಹಾಕ್ಕೊಳ್ಬೇಕು. ಇದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. ಇದು ಫ್ರೈ ಆದ್ರ ಕೂಡಲೇ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಫ್ರೈ ಆದ್ರ ಕೂಡಲೇ ಅದನ್ನು ಟೊಮೆಟೊ ಕಡ್ದದ್ದನ್ನು ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಕಾಲು ಲೋಟದಷ್ಟು ಮೊಸರನ್ನು ಹಾಕ್ಕೊಳ್ಬೇಕು. ಸ್ವಲ್ಪ ಟೇಸ್ಟ್ ಕೊಡುತ್ತೆ ಇದನ್ನು ಹಾಕಿದ್ರಿಂದ. ಆಮೇಲೆ ನಾವು ರುಬ್ಕೊಂಡಿರುವ ಕೊತ್ತಂಬರಿ ಸೊಪ್ಪು ಪುದೀನ ಪೇಸ್ಟ್ ಉಂಟಲ್ಲ ಅದನ್ನು ಹಾಕ್ಕೊಳ್ಬೇಕು. ಇದನ್ನು ಸರಿಯಾಗಿ ಮಗ್ಚ್ಕೊಂಡು ನಾವು ಆಮೇಲೆ ಅದಕ್ಕೆ ಬಿರಿಯಾನಿ ಮಸಾಲ ಪೌಡ್ರು ಒಂದೇ ಸ್ಪೂನ್ ಸಾಕು, ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಅಷ್ಟು ಹಾಕಿ ಪುನಃ ಮಗ್ಚಬೇಕು. ಅದನ್ನು ಮಸಾಲೆ ಎಲ್ಲ ಸರಿ ಮಗ್ಚಬೇಕು. ಮಗ್ಚಿ ಆದ ಮೇಲೆ ನಾವು ನೀರುಳ್ಳಿಯನ್ನು ಬ್ರೌನ್ ಮಾಡಿ ತೆಗೆದಿಟ್ಕೊಂಡಿತ್ತಲ್ಲ ಅದರಲ್ಲಿ ಸ್ವಲ್ಪ ನೀರುಳ್ಳಿಯನ್ನು ಈ ಥರ ಸ್ಮ್ಯಾಶ್ ಮಾಡಿ ಆ ಮಸಾಲೆಗೆ ಹಾಕ್ಕೊಳ್ಬೇಕು. ಅದೊಂಥರ ಟೇಸ್ಟ್ ಕೊಡುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಬಿರಿಯಾನಿಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಆ ಮಸಾಲೆ ಕುದಿಲಿಕ್ಕೆ ಬಿಡಬೇಕು. ಇದು ಕುದೀತಾ ಇರುವಾಗ ನಾವು ಮೊಟ್ಟೆಯನ್ನು ತೆಗೆದಿಟ್ಕೊಂಡಿತ್ತಲ್ಲ ಫ್ರೈ ಮಾಡಿದ್ದು, ಅದನ್ನೆಲ್ಲ ಈ ಮಸಾಲೆಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡಾದ ಮೇಲೆ ಸ್ವಲ್ಪ ಅದ ಮೊಟ್ಟೆಯನ್ನು ಅದರಲ್ಲೇ ಇಡಬೇಕು. ಅದಕ್ಕೆ ಸ್ವಲ್ಪ ಮುಚ್ಚಳ ಮುಚ್ಚಿ ಅದು ಕುದಿಯುವವರೆಗೆ ಸ್ವಲ್ಪ ಹಾಗೆ ಇಡಿ ಮೊಟ್ಟೆ. ಯಾಕಂದರೆ ಅದಕ್ಕೆಲ್ಲ ಮೊಟ್ಟೆಗೆಲ್ಲ ಅದು ಆ ಖಾರ ಎಲ್ಲ ಹಿಡ್ಕೊಳ್ಳುತ್ತೆ, ಟೇಸ್ಟ್ ಬರುತ್ತೆ ಮೊಟ್ಟೆ ಬಿರಿಯಾನಿ. ಹಾಗಾಗಿ ಮೊಟ್ಟೆ ತಿನ್ನುವಾಗಲೂ ಒಂಥರ ಚಪ್ಪೆ ಚಪ್ಪೆ ಇರುವುದಿಲ್ಲ, ಟೇಸ್ಟಾಗಿ ಇರುತ್ತೆ. ಆಮೇಲೆ ಇದನ್ನು ಆ ಮೊಟ್ಟೆ ತೆಗೆಯುವಾಗ ಸ್ವಲ್ಪ ಮಸಾಲೆಯನ್ನು ತೆಗೆದಿಟ್ಕೊಳ್ಳಿ, ಅರೆವಾಶಿ ಮಸಾಲೆಯನ್ನು ತೆಗೆದಿಟ್ಕೊಳ್ಳಿ. ತೆಗೆದಿಟ್ಕೊಂಡಾದಮೇಲೆ ಈ ಮಸಾಲೆಗೆ ನಾವು ರೈಸ್ ಮಾಡಿಟ್ಕೊಂಡಿತ್ತಲ್ಲ, ಅದರಲ್ಲಿ ಅರ್ಧದಷ್ಟನ್ನು ರೈಸನ್ನು ಇದಕ್ಕೆ ಹಾಕ್ಕೊಂಡು, ಇಲ್ಲಿ ನಾನು ಒಂದು ಲೋಟದಲ್ಲಿ ಅರ್ಧ ಲೋಟ ಹಾಲು ತಗೊಂಡಿದ್ದೇನೆ, ತಣ್ಣದ ಹಾಲು. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇಟ್ಕೊಂಡಿದ್ದೇನೆ. ನಾನು ಕಲ್ಲರೆಲ್ಲ ಹಾಕೋದಿಲ್ಲ, ಅರಿಶಿನ ಪುಡಿಯೇ ಹಾಕೋದು. ಈಗ ಆ ರೈಸ್ ಹಾಕಿದ್ದಕ್ಕೆ ನಾವು ಫ್ರೈ ಮಾಡಿದ ಆನಿಯನ್ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಲು ಭಾಗದಷ್ಟು ಹಾಲನ್ನು, ಅರಿಶಿನ ಹಾಕಿಟ್ಟದ ಹಾಲನ್ನು ಹಾಕ್ಕೊಂಡು, ಒಂದು ಸ್ಪೂನ್ ತುಪ್ಪ, ಒಂದು ಅಥವಾ 2 ಸ್ಪೂನ್ ಬೇಕಷ್ಟು ತುಪ್ಪ ಹಾಕ್ಕೊಂಡು, ಆಮೇಲೆ ಪುನಃ ನಾವು ಈ ಮಸಾಲೆ ಮತ್ತು ಮೊಟ್ಟೆ ಎಲ್ಲ ತೆಗೆದಿಟ್ಟುಕೊಂಡದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಹಾಕ್ಕೊಂಡಾದಮೇಲೆ ಆ ಮೊಟ್ಟೆ ಎಲ್ಲ ಉಂಟಲ್ಲ, ಅದೊಂಥರ ಸೈಡನ್ನು ಮಾಡಿ ಬಿಡಿ, ಇಲ್ದಿದ್ದರೆ ಕಟ್ ಕಟ್ಟಾಗ್ತದೆ ನಾವು ರೈಸ್ ತೆಗೆಯುವಾಗ. ಹಾಗಾಗಿ ಸೈಡ್ ಮಾಡಿ ಮತ್ತು ಉಳಿದ ರೈಸನ್ನೆಲ್ಲ ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಪುನಃ ಎಂತ ಮಾಡಿ, ಈಗ ಆನಿಯನ್ ಇತ್ತಲ್ಲ ಫ್ರೈ ಮಾಡಿದ್ದು ಆನಿಯನ್, ಅದನ್ನು ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡ್ಬಿಟ್ಟಾದಮೇಲೆ ಇದು ಹಾಲಿಗೆ ಅರಿಶಿನ ಹಾಕಿದ್ದು ಉಳ್ದದ್ದೆಲ್ಲ ಅದಕ್ಕೆ ಹಾಕಿ, ಪುನಃ ತುಪ್ಪ ಒಂದೆರಡು ಸ್ಪೂನ್ ಹಾಕಿ ಮುಚ್ಚಳ ಮುಚ್ಚಿ, ಮತ್ತು ಇದು ಗ್ಯಾಸಿದ್ದು ಸಾರಿ ಕುಕ್ಕರ್ ಮುಚ್ಚಳ ಹಾಕಿ, ಅದು ಇದು ವಿಸಿಲ್ ಹಾಕಿ, ವಿಸಿಲ್ ಕೂಗಿಸಬಾರ್ದು, ಒಂದು 10 ನಿಮಿಷ ಸ್ಲೋ ಫ್ಲೇಮಲ್ಲಿ ಇಡಬೇಕು. ಆಮೇಲೆ ನಮ್ಮದು ರುಚಿಯಾದ Egg biryani ರೆಡಿ ಆಗ್ತದೆ. ಬಿಸಿ ಬಿಸಿ ಈ ಮಳೆಗೆ ಒಳ್ಳೆದಾಗ್ತದೆ ಊಟ ಮಾಡಲಿಕ್ಕೆ. ರೆಡಿ ಆಯಿತು ನೋಡಿ. ಈಗ ಇವರು ನಮ್ಮನೆಯವರು ಅದನ್ನು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದಾರೆ.